Hi friends, welcome to my cooking YouTube channel. ಬನ್ನಿ ಇವತ್ತಿನ ರೆಸಿಪಿ ಏನಂತ ನೋಡೋಣ. ನಾನು ಇಲ್ಲಿ ಡ್ರೈ ಫ್ರೂಟ್ಸ್ ಮತ್ತು ಶೇಂಗಾ ತಗೊಂಡು ಚೀಕಿಯನ್ನು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ನೋಡಿ, ಒಂದು ಬಟ್ಟಲು ಶೇಂಗಾ ಮತ್ತು ಡ್ರೈ ಫ್ರೂಟ್ಸು ಇಲ್ಲಿ ಇದರಲ್ಲಿ ಎರಡು ಇವೆ. ಒಂದು ಬಟ್ಟಲು ತೊಗೊಂಡಿದ್ದೀನಿ. ಮತ್ತು ಎಷ್ಟೋ ಮೇಲೆ ಒಂದು ಪ್ಯಾನನ್ನು ಇಟ್ಕೊಂಡು ಅದಕ್ಕೆ 2 ಚಮಚದಷ್ಟು ತುಪ್ಪವನ್ನು ತಗೋತಾ ಇದ್ದೀನಿ ನೋಡಿ. ತುಪ್ಪವನ್ನು ಸ್ವಲ್ಪ ಕರಗಿಸ್ಕೊಳ್ಬೇಕು. ಕರಗಿದ ಮೇಲೆ ನಾನಿಲ್ಲಿ ಒಂದು ಬಟ್ಟಲು ಬೆಲ್ಲವನ್ನು ತಗೋತಾ ಇದ್ದೀನಿ ನೋಡಿ. ಯಾವ ಬಟ್ಟಲಿನಿಂದ ಡ್ರೈ ಫ್ರೂಟ್ಸ್ ಮತ್ತು ಶೇಂಗಾ ತೊಗೊಂಡಿದ್ದೀನೋ ಅದೇ ಬಟ್ಟಲಿನಿಂದ ಒಂದು ಬಟ್ಟಲು ಬೆಲ್ಲವನ್ನು ತೊಗೊಂಡಿದ್ದೀನಿ. ಇವಾಗ ನಾವು ತುಪ್ಪದಲ್ಲಿ ಬೆಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಕರಗೋಗಬೇಕು ನೋಡಿ. ಅಲ್ಲಿವರೆಗೂ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು ಮತ್ತು ಮೀಡಿಯಮ್ ಫ್ಲೇಮನ್ನು ಇಟ್ಕೊಂಡು ಮಿಕ್ಸ್ ಮಾಡ್ತಾಯಿರಿ ನೋಡಿ. ಈ ರೀತಿ ಮಿಕ್ಸ್ ಆಗಿದೆ ನೋಡಿ. ಸ್ವಲ್ಪ ಸ್ವಲ್ಪ ಇದು ಮಿಕ್ಸ್ ಆಗುತ್ತಾ ಹೋಗಂತೆ ಇದು ಲೂಸ್ ಆಗಿಬಿಡುತ್ತೆ ನೋಡಿ. ಈ ರೀತಿ ಆಗುತ್ತೆ. ಜಾಸ್ತಿ ಟೈಮ್ ಏನು ತೊಗೊಳ್ಳೋದಿಲ್ಲ, ಒಂದು 5 ನಿಮಿಷದಲ್ಲಿ ಇದು ಪಾಕ ಆಗೋಗುತ್ತೆ ನೋಡಿ. ಈ ರೀತಿ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು ಕೈ ಬಿಡದೇ. ನೋಡಿ ಯಾವ ರೀತಿ ಆಗಿದೆ ಅಂತ ನೋಡ್ಕೊಳ್ಳೋದಾದರೆ ನಾವು ಈ ರೀತಿ ಒಂದು ಬಟ್ಟಲಲ್ಲಿ ನೀರನ್ನು ತಗೊಂಡು ಇದರಲ್ಲಿ ಹಾಕಿ ನೋಡ್ಕೊಳ್ಬೇಕು. ಇವಾಗ ಯಾವ ರೀತಿ ಆಗಿದೆ, ಪಾಕ ಆಗಿದೆಯಾ ಇಲ್ಲ ಅಂತ ನೋಡಿ. ಈ ರೀತಿ ಆದಮೇಲೆ ಇದು ಪಾಕ ರೆಡಿಯಾಗಿದೆ ಅಂತ ಅರ್ಥ. ಇವಾಗ ನಾವು ತಗೊಂಡಿರುವ ಡ್ರೈ ಫ್ರೂಟ್ಸನ್ನು ನಾವು ಇದಕ್ಕೆ ಹಾಕೊಳ್ಳೋಣ ನೋಡಿ ಫ್ರೆಂಡ್ಸ್. ಈ ರೀತಿ ಡ್ರೈ ಫ್ರೂಟ್ಸ್ ಹಾಕಿದ ಮೇಲೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗ್ಯಾಸನ್ನು ಇವಾಗ ಆಫ್ ಮಾಡ್ಕೊಳ್ಬೇಕು. ಆಫ್ ಮಾಡಿಕೊಂಡು ನಾವು ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ನೀವು ಇದನ್ನು ಒಂದು ತಿಂಗಳು ಇಟ್ಕೊಂಡು ತಿಂದರೆ ಏನು ಹಾಳಾಗೋದಿಲ್ಲ, ತುಂಬಾ ಟೇಸ್ಟಾಗಿರುತ್ತೆ. ನೀವು ಒಂದು ಸರ್ತಿ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ತುಂಬಾ ಸೂಪರಾಗಿರುವ ಇದು ಚೀಕಿ ರೆಡಿಯಾಗಿರುತ್ತೆ. ನಾವು ಅಂಗಡಿಯಲ್ಲಿ ತರುವುದಕ್ಕಿಂತ ಮನೆಯಲ್ಲೇ ಮಾಡಿಕೊಂಡು ತಿನ್ಬೋದು ನೋಡಿ. ಈ ರೀತಿ ಒಂದು ಬಟರ್ ಪೇಪರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ತುಪ್ಪವನ್ನು ಹಚ್ಕೋತಾ ಇದ್ದೀನಿ ನೋಡಿ. ಈ ರೀತಿ ತುಪ್ಪವನ್ನು ಹಚ್ಕೊಂಡಿದ್ದ ಮೇಲೆ ಇದಕ್ಕೆ ನಾನು ಈ ಮಾಡಿಟ್ಟಿರುವ ಮಿಶ್ರಣವನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಇದರ ಮೇಲೆ ಮತ್ತೊಂದು ಬಟರ್ ಪೇಪರನ್ನು ಇಟ್ಕೊಂಡು ನಾವು ಒಂದು ಬೇಲಣಿಗೆಯಿಂದ ಈ ರೀತಿ ಲಟ್ಟಿಸ್ಕೊಳ್ಬೇಕು. ಇದು ಬಿಸಿ ಇರುವಾಗಲೇ ನಾವು ಲಟ್ಟಿಸ್ಕೊಳ್ಬೇಕಾಗುತ್ತೆ. ಆರಿದ ಮೇಲೆ ಫುಲ್ ಗಟ್ಟಿಯಾಗಿ ಹೋಗಿಬಿಡುತ್ತೆ ನೋಡಿ. ಈ ರೀತಿ ನಾವು ಬೇಲಣಿಗೆಯಿಂದ ಲಟ್ಟಿಸ್ಕೊತಾ ಇರಬೇಕು ನೋಡಿ. ತುಂಬಾ ಸುಲಭವಾದ ರೀತಿಯಲ್ಲಿ ನಾವು ಈ ಚೀಕಿಯನ್ನು ಮಾಡ್ಬೋದು ಮತ್ತು ಕಮ್ಮಿ ಇಂಗ್ರೀಡಿಯೆಂಟ್ಸ್ ಮತ್ತು ಕಮ್ಮಿ ಸಮಯದಲ್ಲಿ ಮಾಡುವಂಥ ನಮ್ಮ ಚೀಕಿ ಸೂಪರಾಗಿರುತ್ತದೆ ನೋಡಿ. ಇವಾಗ ನೋಡಿ, ನಾವು ಇದು ಬಿಸಿ ಇರುವಾಗಲೇ ನಾವು ಇದನ್ನು ಸೆಟ್ ಮಾಡ್ಕೊಳ್ಬೇಕಾಗುತ್ತೆ ಮತ್ತು ಒಂದು ಚಾಕುದಿಂದ ನಾವು ಈ ರೀತಿ ಕಟ್ ಮಾಡಿಕೊಂಡು ಕೂಡ ಇಟ್ಕೊಳ್ಬೇಕು ನೋಡಿ. ಈ ಥರ ಲೈನ್ ಹಾಕ್ಕೊಂಡು ಇಟ್ಕೊಳ್ಬೇಕು. ಗಟ್ಟಿ ಆದಮೇಲೆ ಇದು ಲೈನ್ ಹಾಕೋದಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ನಾವು ಬಿಸಿ ಇರುವಾಗಲೇ ಈ ರೀತಿ ನಾವು ಯಾವ ಸೈಜಲ್ಲಿ ಕಟ್ ಮಾಡ್ಕೋತೀರೋ ನೀವು ಅದೇ ಸೈಜಲ್ಲಿ ನಾವು ಲೈನ್ ಹಾಕ್ಕೊಂಡು ಇಟ್ಕೊಳ್ಬೇಕು ನೋಡಿ ಫ್ರೆಂಡ್ಸ್. ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಇದನ್ನು ಒಂದು 5 ನಿಮಿಷ ಸೆಟ್ ಆಗೋದಕ್ಕೆ ಬಿಟ್ಬಿಡೋಣ ನೋಡಿ, ಇವಾಗ ಇದು 5 ನಿಮಿಷ ಆಗಿದೆ, ಸೆಟ್ಟಾಗಿದೆ ನೋಡಿ. ಸೆಟ್ಟಾದಮೇಲೆ ಯಾವ ರೀತಿ ಬಂದಿದೆ ನೋಡಿ, ಈ ರೀತಿ ಬಂದಿದೆ ನೋಡಿ. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ನೀವು ನೋಡಿದ್ರೆ ಗೊತ್ತಾಗ್ತಾ ಇದೆ ನೋಡಿ. ತುಂಬ ಕ್ರಿಸ್ಪಿಯಾಗಿದೆ. ಮತ್ತು ನೀವು ಒಂದು ವಾರ ಇಟ್ಕೊಂಡು ತಿಂದ್ರೂ ನಡೆಯುತ್ತೆ, ಒಂದು ತಿಂಗಳು ಇಟ್ಕೊಂಡು ತಿಂದರೂ ಏನು ಹಾಳಾಗೋದಿಲ್ಲ, ತುಂಬ ಸೂಪರಾಗಿರುತ್ತದೆ. ನೋಡಿ ಫ್ರೆಂಡ್ಸ್, ನನ್ನ ಡ್ರೈ ಫ್ರೂಟ್ಸ್ ಮತ್ತು ಶೇಂಗಾ ಚಿಕ್ಕಿ ಅಂತೂ ರೆಡಿ ಆಯಿತು. ನೀವು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ, ಈಜಿ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್.